ದಸರಾ ಈ ಸಾರಿ ಜಾಸ್ತಿ ವಿಸಿಟರ್ಸ್ ಬರ್ತಾರೆ. ನಂಬರ್ 1, ಲೈಟಿಂಗು ಭಾಳ ಚೆನ್ನಾಗಾಗಿದೆ. ನಂಬರ್ 2, ಈ ಸಾರಿ ಏರ್ ಶೋ ಕೂಡ ಚೆನ್ನಾಗಾಗಿದೆ.
ಈಗ ಮುಗೀತು, ಈಗ ಮುಗೀತು.
Drone show
ಇವತ್ತು ಇತ್ತಲ್ಲ, ಆಮೇಲೆ ಡ್ರೋನ್ ಶೋ
Drone show
world record ಆಗುತ್ತೆ.
world record.
ಅದು ಚೆನ್ನಾಗಿದೆ. ಸೊ ನೀವೆಲ್ಲ ಖುಷಿಯಾಗಿದ್ರೆ ನಾವು ಖುಷಿನೇ.
ಅಲ್ಲ, ನಿಮ್ಮ ಅವಧಿಯ ಅದ್ದೂರಿ ದಸರಾ, ನಿಮ್ಮ ಅವಧಿಯಲ್ಲಿ ನಡೆದ ಬಹಳ ಅದ್ದೂರಿ ದಸರಾ ಅನ್ನಿಸ್ತಾ ಇದೆ, ಬಹಳ ಜೋರಾಗಿದೆ.
ಜನಗಳೆಲ್ಲ ಖುಷಿಯಾಗಿದ್ದಾರೆ ಸರ್.
ಕ್ರೆಡಿಟ್ ಎಲ್ಲ
ಹಾ, ಅಲ್ಲ, ಕ್ರೆಡಿಟು ನೀವು ಇಡೀ ನಿಮ್ಮ ಅಡ್ಮಿನಿಸ್ಟ್ರೇಷನ್ಗೆ.
ಮಾದೇವಪ್ಪ ಫ್ರೀ ಹ್ಯಾಂಡ್ ಕೊಟ್ಟು ಮಾಡಿ ಅಂತ ಬಿಟ್ಟಿದ್ದಾರೆ ಅಂತ ಅದೇನೆ.
ಫ್ರೀ ಹ್ಯಾಂಡ್ ಕೊಟ್ಬಿಟ್ಟಿದ್ದೀನಿ, ನಾ ಇಂಟರ್ಫಿಯರೇ ಆಗಿಲ್ಲ.
ಹಿಂಗಾಗಿ
ಹೌದು,
ಯಾವಾಗಲೂ ಆಗಿಲ್ಲ. ಅದು ಅಗತ್ಯ ಬಡ್ಜೆಟ್ ಕೊಟ್ಟಿದ್ದಾರೆ.
ಏನಾದರೂ ಮಾರ್ಪಾಡಿಗೆ ಏನಾದರೂ ಸಲಹೆಗಳಿದಾವ ಅಂತ ದಸರಾ ವಿಚಾರ? ಯಾಕಂದ್ರೆ ಜನ ಈ ಸತಿ ಅನ್ಬಿಲಿಯಬಲ್ ಬಂದಿದ್ದಾರೆ.
ಜನರ ಹಬ್ಬ ಆಗಬೇಕು, ಜನ ಖುಷಿಯಿಂದ ಇರಬೇಕು, ಜನರು ಖುಷಿಯಿಂದ ಪಾರ್ಟಿಸಿಪೇಟ್ ಮಾಡಬೇಕು. ಅದೇ ದಸರಾ. ಸಾಂಸ್ಕೃತಿಕ ಹಬ್ಬ ಇದು. ಇದರಿಂದ ಸಾಂಸ್ಕೃತಿಕ ಚಟುವಟಿಕೆಗಳು ಚೆನ್ನಾಗಿ ನಡೀಬೇಕು.
ದಸರಾ ಪ್ರಾಧಿಕಾರ ಆಗ್ಬೇಕು ಅನ್ನೋ ಒಂದು ಕೂಗಿದೆ. ದಸರಾ ಪ್ರಾಧಿಕಾರ ಮಾಡಿ ವರ್ಷ ಪೂರ್ತಿ ಅದಕ್ಕೊಂದು ಒಳ್ಳೆ ಪ್ಲಾನ್ ಆಗ್ಬೇಕು. ಈ ನಿಟ್ಟಿನಲ್ಲಿ ಆಗುತ್ತಾ ಸರ್ ಅಂತ?
ಇಲ್ಲ, ಯಾವಾಗಲೂ ದಸರಾ ಪ್ರಾಧಿಕಾರ ನೋಡೋಣ, ಅದರಲ್ಲಿ ವಿಚಾರ ಮಾಡೋಣ. ದಸರಾ ಪ್ರಾಧಿಕಾರದ ಅಗತ್ಯ ಇಲ್ಲ ಅಂತ ನನಗನ್ಸುತ್ತೆ. ಪ್ರಾಧಿಕಾರದ ಈಗ ಎಕ್ಸಿಬಿಷನ್ ಪ್ರಾಧಿಕಾರ ಇದೆ,
ವಸ್ತು ಪ್ರದರ್ಶನ ಪ್ರಾಧಿಕಾರ,
ಚಾಮುಂಡಿ ಪ್ರಾಧಿಕಾರ ಮಾಡಿದ್ದೀವಿ.
ಚಾಮುಂಡೇಶ್ವರಿ
ಚಾಮುಂಡಿ ಪ್ರಾಧಿಕಾರ ಇದೆ.
This independent ಆಗಿ
ದಸರಾದ ನನ್ನ ಪ್ರಕಾರ ವೈಯಕ್ತಿಕವಾಗಿ ಅಗತ್ಯ ಇಲ್ಲ ಅಂತ ಅನ್ಸುತ್ತೆ.
ಹೌದು, ಚೀಫ್ ಮಿನಿಸ್ಟರ್ ಹೆಡ್ ಮಾಡಿದ್ರೆ ಸರಿ, ಅದು ಚೀಫ್ ಮಿನಿಸ್ಟರ್ನ ಹೆಡ್ಡಾಗಿ ಇಟ್ಕೊಂಡ್ರೆ ಸರಿ ದಸರಾ, ನೀವಿದ್ರೇ ಅದು ನಾಡ ಹಬ್ಬ ಆಗಿರುತ್ತೆ.
ನಾಡ ಹಬ್ಬ ಅಲ್ಲ ಇದು.
ನಾನು ನಾಮಕಾವಸ್ಥೆ ಅಧ್ಯಕ್ಷ, ಇವನು
ಮಾದೇವಪ್ಪ ಅವರು
ವರ್ಕಿಂಗ್ ಪ್ರೆಸಿಡೆಂಟು.
ಹಾಂ, ಬಟ್ ಉದ್ಘಾಟಕರ ವಿಚಾರದಲ್ಲಿ ಭಾಳ ಜವಾಬ್ದಾರಿ ತಗೊಂಡ್ರಿ.
ಡಾಕ್ಟ್ರೇನೆ.
ಅವ್ರ ಲೀಡರ್ಶಿಪ್ಪಲ್ಲ.
ಉದ್ಘಾಟಕರ ವಿಚಾರದಲ್ಲಿ ಭಾಳ ಜವಾಬ್ದಾರಿ ತಗೊಂಡು ಭಾಳ ರೆಸ್ಪಾನ್ಸ್.
ಯಾಕಂತಂದರೆ BJPಯವರು ಥ್ರೆಟನ್ ಮಾಡಿಬಿಟ್ಟಿದ್ರಲ್ಲ, number 1.
ಹಾಂ,
Number 2, ours is a secular state. ಕಾನ್ಸ್ಟಿಟ್ಯೂಷನಲ್ಲಿ ಅವಕಾಶ ಇರುವಾಗ ಕಾನ್ಸ್ಟಿಟ್ಯೂಷನ್ ಗೊತ್ತಿದ್ದವರು ಇಂಥ ಕೆಲಸ ಮಾಡೋದು. ಯಾರಿಗೆ ಕಾನ್ಸ್ಟಿಟ್ಯೂಷನ್ ಗೊತ್ತಿಲ್ವೋ ಅವರು ಈ ಥರದ ಕೆಲಸ ಎಲ್ಲ ಮಾಡೋದು. ಮತ್ತು ರಾಜಕೀಯವಾಗಿ ಮಾಡೋಕ್ಕೆ ಹೋಗ್ಬಾರ್ದು. ಯಾವಾಗಲೂ ರಾಜಕೀಯದಿಂದ ನಮಗೆ ಅನುಕೂಲ ಆಗ್ತದೆ, ಇದು ಮಾಡೋದ್ರಿಂದ ಅನುಕೂಲ ಆಗ್ತದೆ ಅಂತ ಆ ಥರ ಯೋಚನೆ ಮಾಡಬಾರ್ದು.
ಬಟ್ ಫಸ್ಟ್ ಟೈಮ್ ಆ ಥರ ಒಂದು ವಿಚಾರದಲ್ಲಿ ದೊಡ್ಡ ಮಟ್ಟದ ವಿವಾದ ಆಗ್ತದೆ, ರಿಸ್ಕ್ ಅನಿಸ್ಬಿಡುತ್ತೆ ಸರ್. ಅದು ರಿಸ್ಕ್ ಅಂತ ಏನೋ ಅನಿಸ್ಬಿಡುತ್ತೆ ಸರ್. ಹಾಂ,
No, because constitution is very clear. That is why supreme ಕೋರ್ಟ್ವರೆಗೂ ಹೋದ್ರು ಕೂಡ ಸುಪ್ರೀಂ ಕೋರ್ಟ್ನವರು ಛೀಮಾರಿ ಆಗ್ತದ್ರು ಅವರಿಗೆ.
ಪ್ರತಿಕ್ರಿಯೆ ಹೇಗಿತ್ತು ಸರ್? ದಸರಾ ಉದ್ಘಾಟನೆ ಆದ ಮೇಲೆ ಬಂದಂತ ಪ್ರತಿಕ್ರಿಯೆಗಳು ಬೇರೆ ಬೇರೆ ಭಾಗಗಳಿಂದ ಯಾವ ರೀತಿ ಇತ್ತು ಪ್ರತಿಕ್ರಿಯೆಗಳು?
ಜನರು ಖುಷಿಯಾಗಿರೋದೇ ಪ್ರತಿಕ್ರಿಯೆ. ಜನ ದಸರಾ ಇರಿಸಿ ವರ್ಷಕ್ಕೊಂದು ಸಾರಿ ನಡೆಯೋದು ಇದು. ಮೈಸೂರಿನಲ್ಲಿ ಭಾಳ ಪ್ರಮುಖವಾದಂಥ ಹಬ್ಬ, ನಾಡ ಹಬ್ಬ ಇದು. ಸೊ ಜನರು ಮತ್ತು ಬೇರೆ ಜನ, ವ್ಯಾಪಾರಗಾರರು, ಸಾರ್ವಜನಿಕರು ಇವರೆಲ್ಲ ಖುಷಿ ಪಡೋದು ಇದರಿಂದೇನೆ. ಒಂದು ವಾರ 10 ದಿನ ಇದರಿಂದ ಭಾಳ ಖುಷಿ ಪಡ್ತಾರೆ.
ಸರ್, ಇದ್ರ ಮಧ್ಯೆ ಸಾಕಷ್ಟು ವಿರೋಧ ಪಕ್ಷದವರು ಚರ್ಚೆಗೆ ಕಾರಣ ಮಾಡಿದಂಥದ್ದು ಸಿಎಂ ಸಿದ್ದರಾಮಯ್ಯ ಅವರು ಪುಷ್ಪಾರ್ಚನೆ ಮಾಡೋದಿಲ್ಲ, ಭವಿಷ್ಯ ಹೇಳ್ತೀವಿ ಅಂತ ಎಲ್ಲರೂ ಹೇಳಿದ್ರು. ಸೊ ನಾಳೆ ಪುಷ್ಪಾರ್ಚನೆ ಮಾಡ್ತಾ ಇದೀರಿ ಮತ್ತೆ. ಸೊ ವಿಪಕ್ಷದವ್ರಿಗೆ ಏನು ಭವಿಷ್ಯ ಸುಳ್ಳಾಯ್ತಾ?
ಭವಿಷ್ಯ ಸುಳ್ಳಾಯ್ತಲ್ಲ. ಅವರು ಭವಿಷ್ಯಕಾರರಲ್ಲ, ಅದರಿಂದ ಭವಿಷ್ಯ ಹೇಳಕ್ ಬರಲ್ಲ ಅವ್ರಿಗೆ. ಅದರಿಂದ ಅವರು ಹೇಳದ ಪ್ರಕಾರ ಯಾವುದೂ ನಡೆಯಲ್ಲ. ಯಾಕಂದರೆ ವಸ್ತುಸ್ಥಿತಿ ಗೊತ್ತಿಲ್ಲ ಅವ್ರಿಗೆ.
ಅಲ್ಲ, ಬಟ್ ಅವ್ರಿಗೆ ಆಲ್ರೆಡಿ ನವೆಂಬರ್ ಶುರು ಮಾಡಿದ್ದಾರೆ. ನವೆಂಬರ್ ಮತ್ತೆ ಶುರು ಮಾಡಿದ್ದಾರೆ.
ನವೆಂಬರ್ ಕ್ರಾಂತಿ
ನವೆಂಬರ್ ಕ್ರಾಂತಿ, ನವೆಂಬರ್ ಬದಲಾಗ್ತಾರೆ ಶಿವರಾಮೇಗೌಡರು ಸಮೇತ ಎಲ್ಲರೂ ಕೂಡ.
ಶಿವರಾಮೇಗೌಡರು ಹೇಳಿದ್ದಾರೆ ಸರ್, DK Shivakumar CM ಆಗ್ತಾರೆ ಅಂತ ಹೇಳಿ DK ಶಿವರಾಮೇಗೌಡರು ಹೇಳಿದ್ದಾರೆ ಸರ್.
ಭಾಳ ಜನ ಹೇಳ್ತಾ ಇರ್ತಾರೆ. ಯಾಕಂದರೆ ನವಂಬರ್ಗೆ 2.5 ವರ್ಷ ಆಗುತ್ತಲ್ಲ, ಆ ಥರ.
ಹಾಂ ಸರ್.
ನಾನೇನು ಹೇಳಿದ್ದೀನಿ ಅಂತಂದರೆ, ಹೈಕಮಾಂಡ್ನವರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕಂತ ನಡ್ಕೋಬೇಕು ಎಲ್ಲರೂ, ಅಲ್ವಾ? Whatever the high command decides, you have to go by it.
ಅಂದ್ರೆ ವಿಪಕ್ಷದವರ ಭವಿಷ್ಯ ನಿಜ ಆಗಲ್ಲ ಅಂತ
ಮುಂದಿನ ಸತಿನೂ ನೀವೇ ಪುಷ್ಪಾರ್ಚನೆ ಮಾಡ್ತೀರಿ. ಮುಂದಿನ ಸತಿನೂ ನೀವೇ ಪುಷ್ಪಾರ್ಚನೆ.
ಯಾಕೆ ಮಾಡಬಾರ್ದು?
ಹೌದಾ? ಮಾಡಿ, ಸಂತೋಷ.
ಅಲ್ಲ
ಅಲ್ಲ, ಮಾಡ್ತೀರಾ ಅಂತ
ನಮ್ಮೂರವರೇ ಮಾಡಿ, ಸಂತೋಷ.
ನಮ್ಮವರವರೇ ಮಾಡುವ ಕೇಳಿದ್ವಿ sir.
ಕೇಳ್ದೆ ಸರ್.
I hope so,
ಅವ್ರಿರೋ ತನಕ ಅವರೇ ಮಾಡ್ತಾರೆ.
ಹಾಂ, ಓ ಗುಡ್.
I hope so.
ಹಾಂ, 5 ವರ್ಷನೂ ನೀವೇ ಮಾಡ್ತೀರಿ.
ಹೌದು, ಈಗ
ಸರ್ ಈಗ ಸರ್ ಸರ್
ಓಕೆ.
ಇಷ್ಟು ದಿನ ಮಾಡ್ಕೊ ಬಂದಿದ್ದೀನಲ್ಲ.
ಹಾಂ ಸರ್.
ಎರಡನೇ ಸಾರಿ ಮುಖ್ಯಮಂತ್ರಿ ಆಗಲ್ಲ ಅಂತಂದಿದ್ರು, ಎರಡನೇ ಸಾರಿ ಮುಖ್ಯಮಂತ್ರಿ ಆದೆ. ಕಾಗೆ ಕೂತ್ಬಿಟ್ಟದೆ ನನ್ನ ಕಾರ್ನಲ್ಲಿ ಅಂತ ಹೇಳಿದ್ರು.
ಕಾರ್ನಲ್ಲಿ
ಚೀಫ್ ಮಿನಿಸ್ಟರ್ಗಿರಿ ಹೋಗ್ತದೆ ಅಂದರು, ಬಜೆಟ್ ಮಂಡಿಸಲ್ಲ ಅಂತಂದರು.
ಚಾಮರಾಜನಗರ
ಬಜೆಟು ಮಂಡಿಸಿದೆ, ಅದಾದಮೇಲೆ 2 ವರ್ಷ ಇದ್ದೆ. ಈಗ ಮತ್ತೆ ಚೀಫ್ ಮಿನಿಸ್ಟರ್ ಆಗಿ 2.5 ವರ್ಷ ಇದ್ದೀನಿ, ಇನ್ನೂ 2.5 ವರ್ಷ ಇರ್ತೀನಿ.
ಮತ್ತೆ ಇನ್ನೂ 2 ವರ್ಷ ಇರ್ತೀರಿ.
ಸರ್, ಈಗ ಸರ್ಕಾರಿ ನೌಕರರಿಗೆ ಒಂದು DA ಕೊಡುವಂತದ್ದು ಪೆಂಡಿಂಗ್ ಇದೆ ಅಂತ ಆಗಿಲ್ಲ ಅಂತ ಹೇಳ್ತಾರೆ. ದಸರಾ ಸಂದರ್ಭ ಆಗ್ತದೆ, ಯುಗಾದಿಗೊಂದ್ಸಲ ದಸರಾಗೊಂದ್ಸಲ ಆಗುತ್ತಂತೆ.
ಯಾವುದು
ಸರ್ಕಾರಿ ನೌಕರರ DA ಪೆಂಡಿಂಗ್ ಇದೆ ಅಂತ.
ಗೊತ್ತಿಲ್ಲ, ನಾನು ಮಾಡ್ತೀವಿ ನಾವು. ಕೇಂದ್ರ ಸರ್ಕಾರ ಮಾಡಿದ ಮೇಲೆ ನಾವು ಮಾಡಲೇ ಮಾಡ್ತೀವಿ.
ಇವತ್ತೆ ಲೈಟಿಂಗ್ ನೋಡ್ತೀರಾ ಸರ್?
10 ಗಂಟೆ,
ಲೈಟಿಂಗ್ ಏನಾದ್ರು ನೋಡ್ತೀರಾ?
10 ಗಂಟೆ ಮೇಲೆ.
10 ಗಂಟೆ
10 ಗಂಟೆ ಮೇಲೆ ನೋಡ್ತೀರಾ?
10 ಗಂಟೆಗೆ ಸರ್.
Because ಅದೆಲ್ಲ ಮುಗ್ದೋಗ್ಲಿ,
Okay
ಹಾಂ ಸರ್.
ಕ್ರೌಡ್ ಇರ್ತದಲ್ಲ 10 ಗಂಟೆಗೆ.
ಡಾಕ್ಟರ್, ನಿಮ್ದು ಹೆಲ್ತ್ ಹೇಗಿದೆ?
thank you, thank you doctor.
ಹಾಂ, ಎಲ್ತು ಓಕೆ.
ನೀವೊಂದು ಮಾತು.
ನೀವೇ ಬಂದ್ಬಿಡಿ.